ಕೋಣೆತ್ತಿ ನೋಡಿ ಪವಾಣೆಯ ಒಗೆವರು, ಕೋಣೆತ್ತಿ ನೋಡಿ ಪವಾಣೆಯ ನೊಗೆವರು, ಕಣದ ತಿನ್ನ ತೆರ ತಿನ್ನ ತಿನ್ನ ತೋರು.
ಹೌದು.
ಕೊನೆಯ ನಡೆದವರು ಅದರಿಂದಲೇ ಕಾಡಿನಂತೆಯ ಬದುಕು.
ನಮಸ್ಕಾರ.
ನಮಸ್ಕಾರ.
ಪರಿಚಯ ಆಯ್ತಾ?
ಇಲ್ಲ.
ಪರಿಚಯ ಆಗುದು ಹೇಗೆ? ಒಂದ್ ದಿವಸ ನೀವು ಹೊಳೆ ಬದಿ ಬರುವುದೆಲ್ಲ ಪರಿಚಯ ಆಗುದು ಹೇಗೆ?
ನಮ್ಗೆ ಆ ಕಾಯಿಲೆ ಎಂತ ಇಲ್ಲಪ್ಪ.
ಅಂದ್ರೆ ಕಾಯಿಲೆ ಇದ್ದರೆ ಮಾತ್ರ ಹೊಳೆ ಬದಿಗೆ ಬರುವುದಾ?
ನಮ್ಗೆಲ್ಲ ಈಗ ಮನೆಯಲ್ಲೇ ವ್ಯವಸ್ಥೆ ಉಂಟ.
ಓ ಹಾಗೆ ಹಾಗೆ. ಅಲ್ಲ, ನಿಮಗೇನು ಪುರ್ಸೊತ್ತುಂಟು ಹೇಳಿ?
ಹಾ ಹಾ.
ದಿವಸಕ್ಕೆ ಎರಡೆರಡು ಕಾರ್ಯಕ್ರಮ, ಹೊಳೆ ಬದಿ ಬರುವುದೇ ಬೇಡ, ಮನೆ ಬದಿಗಾದ್ರೂ ಹೋಗ್ತೀರಾ ಇಲ್ವಾ?
ಎಂತ ಮಾಡುದ, ಮನೆ ಬದಿಗೆಲ್ಲ ಹೋಗ್ತೇಪ್ಪ.
ಹಾ, ಅದು ಆದ್ರೆ ಅಡ್ಡಿಲ್ಲ, ತೊಂದರೆ ಇಲ್ಲ. ಪರಿಚಯ ಆಗ್ಲಿ ಅಲ್ವಾ?
ಇಲ್ಲ ಮರ, ಯಾರ
ನಾವು ಅಂಬಿಗರು.
ಅಂಬಿಗರ ಅಂದ್ರೆ?
ಹಾ ಹಾ, ಗೊತ್ತಾಗ್ಲಿಲ್ವಾ?
ಹಾ ಹಾ,
ನಾವು ಬೆಸ್ತ್ರ.
ಬೆಸ್ತರ ಅದು ಯಾರ ಮರ?
ಹೌದು, ಅದು ಗೊತ್ತಾಗ್ಲಿಲ್ವಾ?
ಹಾ ಹಾ.
ನಾವು ಮೊಗವೇರು.
ಓ ಮಗೇರ.
ಎಂತದ ಮೊಗೇರ್ನ? ಎಂತ ನಿಮ್ ಕಿವಿಯಿಂದ ಉದುರು ಬಿದ್ದಿದ್ದೆ ನಾವು?
ಅಲ್ಲ ಮತ್ತೆಂತದ?
ನಾವು ಮೊಗವೀರರು.
ಓಹೋ, ಮಗ ವೀರ.
ನಿಮ್ಗೆ ವಿಷಯ ಗೊತ್ತಿಲ್ವಾ?
ಹಾ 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 ಹಾ.
ಮೊಗೇರ್ರು ಬೇರೆ, ಮೊಗವೀರರು ಬೇರೆ, ಬೆಸ್ತ್ರು ಬೇರೆ, ಅಂಬಿಗರು ಬೇರೆ. ಹೀಗೆ ಹೀಗುಂಟು.
ಹೌದಾ?
ಹೌದೌದು.
ಹಾ.
ಅಂಬಿಗರು ಅಂದ್ರೆ ಯಾರು?
ಯಾರ?
ನಂಬಿಕಸ್ತ್ರೆ ಅಂಬಿಗರು.
ಓಹೋ ಹೋ.
ಕಾಂಚನ್ರು ಅಂತ ಹೇಳಿದ್ರೆ ಯಾರು?
ಯಾರ?
ಸಮ ಹಣ ಇರುವವರೇ ಕಾಂಚನ್ರು.
ಓಹೋ, ಸುವರ್ಣ್ರಂದ್ರೆ?
ಹಾ ಹಾ ಹಾ. ಆ ಸುವರ್ಣ ಅಂದ್ರೆ ಒಳ್ಳೆ ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ಬಂಗಾರ ಎಲ್ಲ ಮಾಡಿಕೊಂಡು ಅದೆಲ್ಲ ಹಾಕೊಂಡು ಒಳ್ಳೆ ಶಿಸ್ತಿನಲ್ಲಿ ತಿರುಗಾಡುವವರೇ ಸುವರ್ಣರು.
ಸುವರ್ಣ್ರಂದ್ರೆ? ಹ್ಮ್ ಹ್ಮ್.
ಹಾ, ಮೊಗವೀರರು ಅಂದ್ರೆ ಈ ದೋಣಿ ತಕೊಂಡು ಹೋಗಿ ಈ ಸಮುದ್ರಕ್ಕೆ ಮತ್ತೆ ಹೊಳೆಗೆ ಹೋಗಿ ದೊಡ್ಡ ದೊಡ್ಡ ಮೀನು ಹಿಡ್ಕೊಂಡು ಬರ್ತಿರಲ್ಲ, ಅವರು ಮೊಗವೀರರು.
ಈ ಮೊಗೇರ್ರಂದ್ರೆ? ಹಾ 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 ಹಾ. ಮತ್ತೆ ಈ ಮಗೇರ್ರಂದ್ರೆ?
ಮೊಗೇರ್ರು ಅಂದ್ರೆ ಈ ಹಳ್ಳ, ಈ ತೋಡು ಅಂತ್ರಲ್ಲ, ಈ ತೋಡು ಬದಿಗೆಲ್ಲ ಸಣ್ಣ ಸಣ್ಣ ಮೀನು ಹಿಡಿತ್ರಲ್ಲ, ಅವರು ಮೊಗೇರ್ರು.
ಹ್ಮ್. ಹಾ ಹಾ. ಓ ಹಾಗೆ, ಆಯ್ತಪ್ಪ.
ಹಾ ಆಯ್ತಪ್ಪ. ಅಂದ್ರೆ ನಾವು ಜಾತಿಯಲ್ಲಿ ಆ ಉದ್ಯೋಗ ಹೌದು, ಈಗ ನಮ್ಮವರ ಉದ್ಯೋಗ ಮಾಡ್ತಾ ಇದ್ದಾರೆ, ನಾನು ಮಾತ್ರ ಆ ಉದ್ಯೋಗ ಅಲ್ಲ, ನಾನು ಆಚೆ ಈಚೆ ಮಾಡುದು.
ಹ್ಮ್ ಹ್ಮ್ ಹ್ಮ್. ಹಾ. ಅದೇ ಕೆಲಸ ನಿಂಗೆ, ಆಚೀಚೆ ಮಾಡುದೆ,
ಹಾ ಹೌದು, ನೀವು ಹೇಳಿದ್ದು ಅವ್ರ ಹತ್ರ ಹೇಳುದು, ಅವ್ರ ಹತ್ರ ಹೇಳುದು, ನಿಮ್ಮ ಹತ್ರ ಹೇಳುದ, ಚಾಡಿ ಕೋರ ಅಂತ ಹೇಳುದ?
ಅಚ್ಚಿ ಹಾಕುದೆ ಅಲ್ವಾ?
ಅದಲ್ಲ, ಈ ಕಡೆ ದಡದಲ್ಲಿದ್ದವರನ್ನ ಆ ಕಡೆ ಬಿಡು, ಆ ಕಡೆ ದಡದಲ್ಲಿದ್ದವರನ್ನ ಈ ಕಡೆ ಬಿಡು.
ಹಾ. ಹ್ಮ್. ಹಾ. ಹ್ಮ್ ಹ್ಮ್.
ಅದಕ್ಕೆ ಅದು ಹೌದು. ಇವತ್ತು ಕೆಲಸಕ್ಕೆ ಬಂದಿದ್ದು ಯಾರು ಜನವೇ ಕಾಣುವುದಿಲ್ಲಪ್ಪ. ಅಲ್ಲಿ ಯಾರೋ ಕೂ ಹಾಕ್ದಾಗ ಉಂಟಲ್ಲ, ಯಾರದ?
ಹಾ ಹಾ.
ಬನ್ನಿ ಬನ್ನಿ.
ಯಾರು ಕಾಣುವುದಿಲ್ಲ. ನಮಸ್ಕಾರ.
ನಮಸ್ಕಾರ. ಇದ ನಾವು
ನೀವು ಹಿಡಿಯುವರೋ ಅಥವಾ ಹಾಕುವರೋ?
ಹಿಡಿಯೋರು ಹಾಕೋರು,
ಹಾ ಹಾ,
ನಾವು ದಾರ್ಸೋರು.
ಎರಡು ಅಂದ್ರೆ ಹುಟ್ಟನ್ನು ಹಾಕುವರೋ ಮೀನನ್ನು ಹಿಡಿಯುವವರು ಅಂತ ಕೇಳಿದ್ ನಾನು.
ಹುಟ್ಟನ್ನು ಹಾಕಿ ಆಚೆ ಜಾಸ್ತಿ ಎಲ್ಲ ಮೀನು ಹಿಡಿಯುವವ್ರೆ.
ಹಾ,
ಹಾ, ಈಗ ಸದ್ಯಕ್ಕೆ ನಾವು ದಾಡ್ಸೋರು,
ಅಂದ್ರೆ ಈಚಿನ ಆಚೆ ನೀವು ನೋಡಿದ್ರೆ ಗೊತ್ತಾಗ್ತದೆ ಆಚೀಚೆ ಮಾಡುವವರು ಅಂತ.
ಆಚೆ ಈಚೆ ಮಾಡು. ಹಾ, ಓ
ನಿಮ್ಮ ನೋಡಿದ್ರೆ ಗೊತ್ತಾಗ್ತದೆ ಅಂತ.
ಹಾ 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 ಹಾ, ಯಾವ್ದನ್ನ ಮನುಷ್ಯರನ್ನ ಆ ಕಡೆ ಈ ಕಡೆ ಮಾಡೋದು, ಮತ್ತೆ ಆಚೆ ಈಚೆ ಅಂದ್ರೆ ಹರ್ಚಕೋರಲ್ಲ.
ಹಾ, ಅದೇ ಹೇಳಿದ್ ನಾನು. ಯಾಕೆ ಹಾಗೆ ಕೇಳ್ಕೊಳ್ತೀರಿ?
ಹಾ ಹಾ ಹಾ, ಇದು ಒಂದು ಒಳಪೆಟ್ಟಿನ ಮಾತಾಡದೆ ಉಂಟಮ್ಮ.
ಗೋವನಂತ ಮುಖ ನಿಮ್ದು.
ಹಾ
ಇಲ್ಲ ಸ್ವಾಮಿ, ಯಾಕೆ ನೀವು ತಪ್ಪು ತಿಳ್ಕೊಳ್ತೀರಿ ಅಂತ.
ಹಾ ಹಾ ಹಾ, ಅಂದ್ರೆ ನನ್ನ ಸ್ವಭಾವ ಹಾಗೆ ಅಂತ.
ನಿಮ್ಮನ್ನು ಕಂಡ್ರೆ ಹಾಗೆ ಹೇಳಲಿಕ್ಕೆ ಮನಸ್ಸು. ಮುಖ ನೋಡಿದ್ರೆ ಗೊತ್ತಾಗ್ತದೆ ನೀವೇನು ಅಂತ, ಮತ್ತೆ ಹೇಳಬೇಕಾದಿಲ್ಲ.
ಹಾ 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 ಹಾ, ಏನು ಅಂತಲ್ಲ, ಯಾವುದು?
ನಮ್ಮಲ್ಲಿ ರೂಢಿಲಿ ಉಂಟು, ಗೋವನಂತ ಮನುಷ್ಯವ ಅಂತ.
ಹಾ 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 ಹಾ, ಹೇಳಲಿಕ್ಕೆ ಉಂಟು, ಹೇಳಲಿಕ್ಕೆ ಉಂಟು.
ಹಾ, ಹೌದು.
ಹೌದೌದು.
ಇನ್ನು ಕೆಲವು ಕಡೆ ಉಂಟು ಗೋವನಂತ ಮುಖ, ವ್ಯಾಘ್ರದಂತ ಮನಸ್ಸು ಉಂಟು.
ಹಾ ಹಾ, ಈಗ ಇದ್ರೊಳಗೆ ನಾನು ಯಾವುದು ಅಂತ ಆಯ್ತು ಈಗ?
ನಾ ಪ್ರಥಮ ಹೇಳಿದ್ದು
ಹಾ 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 ಹಾ, ಇರ್ಲಿ ಇರ್ಲಿ ಇರ್ಲಿ.
ಅದು.
ಅದೇ ಯಾವುದು ಅಡ್ಡಿಲ್ಲ.
ನನಗೆ ಆಚೆ ಹೋಗ್ಬೇಕು.
ಮತ್ತೊಂದು ಎರಡು ಜನ ಬರಲಿ, ನನಗೆ ಪೂರೈಸುವುದಿಲ್ಲ ಒಬ್ಬರೇ ಕರ್ಕೊ ಹೋಗ್ಲಿಕ್ಕೆ. ಮತ್ತೊಂದು ಎರಡು ಜನ ಬರಲಿ ಕಾಯುವ.
ಎರಡಲ್ಲ ನಾಲ್ಕು ಜನರು ಸೇರಿಸಿ ನಾ ಕೊಡ್ತೇನೆ.
ಅಲ್ಲ, ನಾಲ್ಕು ಜನರು ಸೇರಿಸಬೇಕಾದ ಅಗತ್ಯ ಇಲ್ಲ.
ಅಲ್ಲ, ಅಷ್ಟು ಕೊಡ್ತೇನೆ ನಾನು ಅಂತ.
ಅಡ್ಡಿಲ್ಲ, ನೀವು ದೋಣಿ ಮೇಲೆ ಕುಂತ್ರು ಒಬ್ಬರೇ ಕುಂತ್ರು ಸಾಕು, ನಾಲ್ಕು ಜನ ಕುಂತ ಆಗ್ತದೆ, ತೊಂದರೆ ಇಲ್ಲ.
ಬೇಡಪ್ಪ, ನೀ ಇರಬೇಕು ಅಂತಿಲ್ಲ, ದೋಣಿ ಹೋಗ್ತಿದ್ದೇವೆ ಅಂತ ನಾ ಕೂತ್ಕೊಳ್ಳೋದಲ್ಲ,
ಹಾ ಹಾಗೆ ಹಾಗೆ. ಅಲ್ಲ, ನೀವು ಆಚೆಗೆ
ಆಚೆ ಹೋಗ್ಬೇಕು. ಆದ್ರೆ ಒಂದು ಎಷ್ಟೇ ಹಣವನ್ನು ಕೇಳಿಕೊಡ್ತೇನೆ ನಾನು.
ಹಾ ಏನು ಹೇಳಿ? ಹೌದಾ?
ಹಾ,
ಹಾ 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 ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಹೋಗುವಾಗ ಹೋಗುವ.
ನೀರು ಒಂದು ಹನಿಯೂ ನನ್ನ ಮೈ ತಾಗಬಾರ್ದು.
ನೀರು.
ಈ ಜಲ ನನ್ನ ಮೈಗೆ ಸೋಂಕದ ರೀತಿಯಲ್ಲಿ ಆಚೆ ಮುಟ್ಟಿಸಬೇಕು.
ಹಾ, ಎಂತ ಮಾತಾಡ್ತೀರಮ್ಮ ನೀವು?
ಪಾಪ ತೊಳೆವ ಗಂಗಿ ಉದಕ ಸೋಕಬಾರದೆನ್ನುತ್ತಿಹಿರಿ. ಪಾಪ ತೊಳೆವ ಗಂಗಿ ಉದಕ, ಪಾಪ ತೊಳೆವ ಗಂಗಿ ಉದಕ ಸೋಕಬಾರದೆನ್ನುತ್ತಿಹಿರಿ, ಸೋಕಬಾರದೆನ್ನುತ್ತಿಹಿರಿ.
ಹೌದಮ್ಮ?
ಕೋಪ ಮಾಡಬೇಡಿ ನಿಮಗೆ ಯಾಕೆ ದುರ್ಬುದ್ಧಿ, ಕೋಪ ಮಾಡಬೇಡಿ ನಿಮಗೆ ಯಾಕೆ ದುರ್ಬುದ್ಧಿ, ನಿಮಗೆ ಯಾಕೆ ದುರ್ಬುದ್ಧಿ.
ಯಾಕಮ್ಮ?
ಕೋಪ ಮಾಡಬೇಡಿ ನಿಮಗೆ ಯಾಕೆ ದುರ್ಬುದ್ಧಿ, ಯಾಕೆ ದುರ್ಬುದ್ಧಿ.
ಅಮ್ಮ, ನೀವು ತಿಳಿದು ಈ ರೀತಿ ಮಾತಾಡ್ತಿದ್ದೀರೋ ತಿಳಿಯದೆ ಮಾತಾಡ್ತಿದ್ದೀರೋ ನನಗೊಂದು ಅರ್ಥ ಆಗ್ತಾ ಇಲ್ಲ.
ಏನು ನಾನು ತಿಳಿದೇ ಆಡುವುದು.
ಯಾಕೆಂದ್ರೆ ನಿಮ್ಮ ನೋಡಿದಾಗ ನಾನು ಅರ್ಥವಿಸಿಕೊಂಡಿದ್ದು ಹೀಗೆ, ಒಳ್ಳೆ ಜನ ನೀವು, ಒಳ್ಳೆ ಮನ್ಸಂದರೆ ಇರಬಹುದು, ಹೀಗೆಲ್ಲ ಗ್ರಹಿಸಿದೆ.
ಏನರ್ಥ? ಹ್ಮ್ ಹಾಗೆ ನಾನು
ಹಾಗಿರುವಾಗ ನಿಮ್ಮ ಬಾಯಲ್ಲಿ ಈ ರೀತಿ ಮಾತು ಬರ್ತದೆ ಅಂತ ಅದು ನನ್ನನ್ನೇ ನಂಗೆ ನಂಬಲಿಕ್ಕೆ ಆಗುವುದಿಲ್ಲ.
ಏನ್ ತಪ್ಪು ಹೇಳಿದ್ದೀನಿ ನಾನು?
ಇದು ಒಂದು ಹುಂಡು
ಒಂದು ಹನಿಯು ನೀರು ದೇಹವನ್ನು ಸ್ಪರ್ಶಿಸಬಾರದು.
ನಿಮ್ಮ ಒಮ್ಮೆ ಹೇಳಿದಕ್ಕಾಯ್ತು, ಇನ್ನೊಮ್ಮೆ ಅಂತ ಮಾತಾಡಬೇಡಿ.
10 ಬಾರಿ ಹೇಳುವುದನ್ನೇ ನಾನು.
ಯಾಕೆ ಹೇಳಿ?
ಯಾಕೆ?
ಅದೆಷ್ಟೋ ಜನ ಪಾಪ ಮಾಡಿದಿದ್ರೆ ಆ ಪಾಪ ತೊಳ್ಕೊಳ್ಳಿಕ್ಕಾಗಿ ಇಲ್ಲಿ ಬಂದು ಈ ಗಂಗೆಯಲ್ಲಿ ಸ್ನಾನ ಮಾಡ್ತಾರೆ.
ಅವ್ರ ಪಾಪ ತೊಳೆದು ತೊಳೆದು ಗಂಗೆ ಪಾಪಿಯಾಗಿದೆ.
ಗಂಗೆ ನೋಡಮ್ಮ,
ಪಾಪಿಯಾಗಿದ್ದಾನಲ್ಲ, ಆ ತೊಳೆದ ಪಾಪ ಮತ್ತೆ ಎಲ್ಲಿ ಹೋಗ್ತದೆ ಅದು?
ನೀವು ಯಾರ ವಿಷಯ ಬೇಕಾದ್ರೆ ನನ್ನ ಅಮ್ಮನ ವಿಷಯ ಮಾತಾಡಬೇಡಿ ನೀವು.
ಸ್ನಾನ ಮಾಡ್ತೇವೆ ನಾವು, ಹೌದಾ?
ಹೌದು.
ಕೆಸರು ಮೈಯಿಂದ ಹೋಗ್ತದೆ.
ಹಾ,
ಕೆಸರು ಸೇರುವುದು ಯಾವುದನ್ನ? ನೀರನ್ನೇ ಅಲ್ವಾ?
ಹೌದು.
ಇಲ್ಲೂ ಹಾಗೆ ಎಲ್ಲರ ಪಾಪ ತೊಳೆದು ಆ ಪಾಪ ಸೇರುವುದು ಯಾರಿಗೆ?
ಹಾ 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 ಹಾ.
ಗಂಗೆಗೆ.
ಎಲ್ಲರದು ಒಂದಾದ್ರೆ ನಿಮ್ಮ ದಾರಿಯೇ ಒಂದು ರೀತಿ ಅಲ್ಲ ನೋಡಿ.
ಏ
ನೀವೇನು ನೋಡಿ ನೋಡಿ ಏನು ಕೇಳಬೇಡಿ ನೀವು.
ನೋಡು, ಗಂಗೆ ಸ್ಪರ್ಶಕ್ಕೆ ಯೋಗ್ಯಳಲ್ಲ.
ಆಗುದಿಲ್ಲ.
ನನಗೆ ಗಂಗೆ ಮುಟ್ಲಿಕ್ಕೆ ಆಗುದಿಲ್ಲ.
ಎಂತದ
ಅವಳಿಗೆ ಶುದ್ಧತೆ ಇಲ್ಲ, ಅವಳು ಶುದ್ಧಳವಳು.
ಅಶುದ್ಧರ?
ಹಾ ಹಾ
ನೀವು ಹೀಗೆ ಹೇಳ್ತೀರಿ ಅಂತಾದ್ರೆ ಯಾವ ಕಾರಣಕ್ಕೂ ನಾನು ಆ ಕಡೆ ನಿಮ್ಮನ್ನು ಬಿಡುವ ಪ್ರಶ್ನೆಯೇ ಇಲ್ಲ.
ಹಾ.
ಅನಿತರದಿ ಮಾತ ಕೇಳುತ್ತ ವಾರಿ ರೂಪದಿ ನಾರಿ ರೂಪವ ತಾಳಿ
ಹೌದಾ?
ನಮ್ಮ ಜನರಿಗೆಲ್ಲ ಹೇಳ್ತೇನೆ, ನಾನು ಮಾತ್ರ ನಮ್ಮ ಜನರಿಗೆಲ್ಲ ಹೇಳ್ತೇನೆ, ಯಾರು ನಿಮ್ಮ ನಾಚಿಕೆ ಆರಿಸಬಾರ್ದು.
ಗಂಗೆಯೈದಂದಳು.
ನಾನೇ ದೋಣಿ ತಗೊಂಡು ಹೋಗ್ತೇನೆ.
ಈ ವಿಷಯ
ನಡಿಯ.
ನಾರಿ ರೂಪದೊಳಗ ಗಂಗೆಯೈ ಬಂದಳು.
ನನ್ನ ಅಮ್ಮನಿಗೆ ಗೊತ್ತಾಗಿದೆ, ಯಾವ್ದು ಗೊತ್ತಾಗ್ತದೆ?
ನರಳ ಪಾಪವ ಕಳೆವೆಯಲ್ಲ.